ವಿಶ್ವದ ಅತಿ ದೊಡ್ಡ ವಿಷ್ಣುವಿನ ಮೂರ್ತಿ, 108 ಅಡಿ ಉದ್ದ, 420 ಟನ್ ತೂಕವಿರುವ ಏಕಶಿಲಾ ಮೂರ್ತಿಯನ್ನು ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಖಿಲೇಶ್. Welcome to my YouTube channel. ಸ್ನೇಹಿತರೆ, ನಾನಿವತ್ತು ಹೊರಟಿದ್ದೆ ವಿಶ್ವದ ಅತಿ ದೊಡ್ಡ ವಿಷ್ಣು ಮೂರ್ತಿಯ ದರ್ಶನ ಪಡೆಯಲು. ನಾನೊಬ್ಬನೇ ದರ್ಶನ ಪಡೆದ್ರೆ ಸಾಕಾ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಸ್ನೇಹಿತರೆ, ನಾನಿವತ್ತು ಹೊರಟಿದ್ದು ನಮ್ಮ ಬೆಂಗಳೂರಿನ ಕೋರಮಂಗಲ ಸಮೀಪದ ಈಜಿಪುರ ಎಂಬ ಒಂದು ಸ್ಥಳಕ್ಕೆ. ಈ ಸ್ಥಳದಲ್ಲೇ ವಿಶ್ವದ ಅತಿ ದೊಡ್ಡ ವಿಷ್ಣು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ.
ಈ ದೇವಸ್ಥಾನದ ಹೆಸರು ಮತ್ತು ವಿಶೇಷತೆ, ವಿಷ್ಣು ಮೂರ್ತಿಯ ವಿಶೇಷತೆ ಏನು ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ನಾನು ಕೂಡ ದೇವಸ್ಥಾನದ ಸ್ಥಳಕ್ಕೆ ರೀಚ್ ಆಗಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಇದೇನೇ ವಿಷ್ಣು ಮೂರ್ತಿ ಪ್ರತಿಷ್ಠಾಪನೆಯಾಗಿರುವ ದೇವಸ್ಥಾನ. ಈ ದೇವಸ್ಥಾನದ ಹೆಸರು ಶ್ರೀ ಕೋದಂಡರಾಮ ದೇವಾಲಯ. ಇದು ಲೊಕೇಟ್ ಆಗಿರೋದು ಈಜಿಪುರ ಗ್ರಾಮದಲ್ಲಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು. ನನಗಂತೂ ತುಂಬ ಖುಷಿಯಾಯಿತು ಅದನ್ನು ನೋಡಿ, ವಿಷ್ಣು ಮೂರ್ತಿನ ನೋಡಿ ನೋಡಿ. ತುಂಬ ಹತ್ರಕ್ಕೆ ಹೋಗಿ ನಿಮಗೆ ತೋರಿಸ್ತೀನಿ. ಇದು ಎಂಟ್ರೆನ್ಸು, ದೇವಸ್ಥಾನದ ಎಂಟ್ರೆನ್ಸ್ ಇದು ಗೋಪುರ, ಶ್ರೀ ಕೋದಂಡರಾಮ ಟೆಂಪಲ್ಲು. ನಾವು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ವಿಷ್ಣು ಮೂರ್ತಿ ನಮಗೆ ಡೈರೆಕ್ಟಾಗೆ ಕಾಣಿಸುತ್ತೆ. ಎದುರುಗಡೆನೆ ಎಂಟ್ರಿ ಆಗ್ತಿದ್ದಾಗೆ ಎದುರುಗಡೆನೆ ನಮಗೆ ದೊಡ್ಡ ವಿಷ್ಣು ಮೂರ್ತಿ ಕಾಣಿಸ್ತದೆ. ನೀವು ನೋಡಿ. ವಿಶ್ವದ ಅತಿ ದೊಡ್ಡ ವಿಷ್ಣು ಮೂರ್ತಿ, ಅದು ಏಕಶಿಲಾ ಮೂರ್ತಿ. ಇನ್ನು ಈ ದೇವಾಲಯ ಬಂದು 75 ವರ್ಷಗಳ ಹಳೆಯ ದೇವಸ್ಥಾನ, ಶ್ರೀ ಕೋದಂಡರಾಮ ದೇವಾಲಯ. 75 ವರ್ಷ ಇದಕ್ಕೆ ಇತಿಹಾಸ ಇದೆ. ಈ ದೇವಸ್ಥಾನದ ಒಳಗಡೆನೆ ನಮ್ಮ ಬಾಸ್ ಆಂಜನೇಯ ಸ್ವಾಮಿಯ ವಿಗ್ರಹವೂ ಇದೆ, ಗಣೇಶನ ವಿಗ್ರಹವೂ ಕೂಡ ಇದೆ, ಲಕ್ಷ್ಮೀ ದೇವಿಯ ವಿಗ್ರಹವೂ ಕೂಡ ಇದೆ. ನೀವು ನೋಡ್ಬೋದು. ಎಲ್ಲ ಇತ್ತೀಚೆಗೆ ಇದನ್ನು ರೆಡಿ ಮಾಡಿದ್ದಾರೆ. ಟೆಂಪಲ್ನ ಎಲ್ಲ ಕಲ್ಲಿಂದನೇ ರೆಡಿ ಮಾಡಿದ್ದಾರೆ.
ಬನ್ನಿ, ದೇವಸ್ಥಾನದ ಒಳಗಡೆ ಯಾವ ಯಾವ ದೇವರ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡ್ಕೊಂಡು ಬರೋಣ. ಬಾಸ್ ಆಂಜನೇಯ ಸ್ವಾಮಿಯ ವಿಗ್ರಹ, ಶ್ರೀ ಕೋದಂಡರಾಮ ದೇವಾಲಯ. ಗರ್ಭಗುಡಿ ಒಳಕ್ಕೆ ಹೋಗೋಣ. ನೋಡ್ತಾ ಇದ್ದೀರಲ್ಲ ಕೋದಂಡರಾಮ ಸ್ವಾಮಿಯ ಮೂರ್ತಿಗಳು.
ಏನೋ ರೀ, ಈ ಜಾಗಕ್ಕೆ ಬಂದಾಗ ಒಂದು ಸ್ವಲ್ಪ ಮನಸ್ಸಿಗೇನೋ ಒಂಥರ ಸಮಾಧಾನ. ಏನೇನೋ ಯೋಚನೆಗಳು, ಏನೇ ಟೆನ್ಷನ್ ಇದ್ರೂ ಈ ಜಾಗಕ್ಕೆ ಬಂದಾಗ ಸ್ವಲ್ಪ ಮನ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ. Boss Ganesha boss. ಇನ್ನು ಈ ದೇವಸ್ಥಾನದಲ್ಲಿ ಹಲವಾರು ಕೆಲಸಗಳು ನಡೀತಾ ಇದೆ. ಬೇರೆ ಬೇರೆ ದೇವರ ವಿಗ್ರಹಗಳ ಪ್ರತಿಷ್ಠಾಪನಾ ಕೆಲಸಗಳು ಕೂಡ ನಡೀತಾ ಇದೆ. ಇನ್ನು ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ತಿಳ್ಕೊಬೇಕು ಅಂದರೆ, ಈ ದೇವಸ್ಥಾನ ಸುಮಾರು 75 ವರ್ಷಗಳ ಹಳೆಯ ದೇವಾಲಯ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಒಂದು ದೊಡ್ಡ ರೀತಿಯ ಹಬ್ಬ ನಡೆಯುತ್ತಂತೆ. ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ಈ ದೇವರ ದರ್ಶನ ಪಡೀತಾರೆ ಮತ್ತು ರಥ ಮಹೋತ್ಸವ ಕೂಡ ನಡೆಯುತ್ತೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ದೇವಸ್ಥಾನ ಓಪನ್ ಇರ್ತದೆ. ಭಕ್ತಾದಿಗಳು ಬಂದು ದರ್ಶನ ಪಡಿಬಹುದು. ಬೆಳಗಿನ ಜಾವ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ವಿಶ್ವದ ಅತಿ ದೊಡ್ಡ ವಿಷ್ಣು ಮೂರ್ತಿಯು ಬರೋಬ್ಬರಿ 108 ಅಡಿ ಉದ್ದ, 420 ಟನ್ ತೂಕ ಇದೆ. ಈ ಮೂರ್ತಿ ಏಕಶಿಲಾ ಮೂರ್ತಿ, ಒಂದೇ ಕಲ್ಲಿನಲ್ಲಿ ಮೂರ್ತಿಯನ್ನು ಕೆತ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ಈ ವಿಷ್ಣು ಮೂರ್ತಿಗೆ ಶ್ರೀ ವಿರಾಟ ವಿಶ್ವರೂಪ ರಾಮನಾರಾಯಣ ಅಂತ ನಾಮಕರಣ ಕೂಡ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಷ್ಣುವಿನ ದರ್ಶನ ಪಡಿಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ಜಾಗ ಇರೋದು ಬೆಂಗಳೂರಿನ ಕೋರಮಂಗಲ ಸಮೀಪದ ಈಜಿಪುರ ಗ್ರಾಮದ ಶ್ರೀ ಕೋದಂಡರಾಮ ದೇವಾಲಯ. ಈ ದೇವಸ್ಥಾನದಲ್ಲಿ ನಿಮಗೆ ಈ ವಿಷ್ಣುವಿನ ದರ್ಶನ ಪಡಿಬೋದು ನೀವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಲ್ವಾ? Thank you so much friends.